ಮರಳು ಮರಳಾಗಿರೋ ಜಾತ್ರೆಯಲ್ಲಿ ಸಿಗೋ ಮೈಸೂರು ಪಾಕ್ ಮಾಡ್ಕೊಳ್ಳೋಣ ಅಂತ ಹೋದೆ. ನೋಡಿ, ಅದು ಈ ಥರ ಆಗಿಬಿಟ್ಟಿದೆ, ಬೋಂದೆ ಥರ ಆಗಿಬಿಟ್ಟಿದೆ ನನ್ನ ಮೈಸೂರು ಪಾಕು. ಬರ್ರಿ, ನಾನು ಹೆಂಗೆ ಇದನ್ನು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
Incoming voice call from Geeta Udyogananavar.
ನನ್ನ ಕಥೆನ ಕೇಳಿ ಬನ್ನಿ. Welcome, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಮರಳು ಮರಳಾಗಿರೋ ಮೈಸೂರು ಪಾಕ್ ಮಾಡೋಣ ಅಂತ ಹೇಳಿ ಒಂದು ಬೌಲಲ್ಲಿ ಎಲ್ಲ ಕರೆಕ್ಟಾಗಿಯೇ ತೊಗೊಂಡಿದ್ದೆ. ಬಟ್ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿರಿ. ಒಂದು ಜಾಮೂನ್ ಬೌಲಿಂದ ಒಂದು ಬೌಲಿನ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಬೌಲ್ನಷ್ಟು ಹಿಟ್ಟು ತಗೊಂಡಿದ್ದೆ. ಎಲ್ಲ ನೀಟಂಗೆ ಮಾಡಿದ್ದೆ, ಯೂಟ್ಯೂಬ್ ನೋಡೇ ಮಾಡಿದೆ ನಾನೂ. ನೀಟಂಗೆ ಅದೇನಂತ ಹೇಳಿದ್ರೆ ಅದೊಂದು ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೋಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಅದನ್ನೊಂಚೂರು ಬಿಸಿ ಆಗೋವರೆಗೂ ಒಂಚೂರು ಹುರಿದೆ. ಅದಾದಮೇಲೆ ತಟ್ಟಿಗೆ ಒಂಚೂರು ಆಯಿಲೆಲ್ಲ ಹಚ್ಚಿ ಸೈಡಿಗಿಟ್ಟೆ. ಅದಾದಮೇಲೆ ಹುರಿದಿರೋ ಏನು ಬೇಸನ್ ಹಸೆ ಕಡ್ಲೆಬೇಳೆ ಹಿಟ್ಟಿಗೆ ಒಂದು ಬೌಲ್ ಹಿಟ್ಟು ತೊಗೊಂಡಿರ್ತೇವಲ್ಲ, ಅದ ಬೌಲಲ್ಲೇ ಒಂದು ಅರ್ಧ ಬೌಲ್ನಷ್ಟು ತುಪ್ಪ ತಗೋರಿ ಅಂತ ಹೇಳಿದರು. ಹಾಗಾಗಿ ಅದನ್ನು ಒಂದು ಅರ್ಧ ಬೌಲ್ನಷ್ಟು ಫಸ್ಟ್ ಟೈಮ್ ಮಾಡೋಕ್ಕಂತ ಹೋಗಿದ್ದೆ. ಬಟ್ ಹೀಗೆ ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದೈತಿ. ಬಟ್ ಏನು ಮಾಡ್ತೀರಾ, ಪೀಸ್ ಪೀಸ್ ಬಂದಿಲ್ಲ ಅಷ್ಟೇ. ಅರ್ಧ ಬೌಲ್ನಷ್ಟು ತುಪ್ಪ ತಗ ಅಂತ ಹೇಳಿದರು. ಹಾಗಾಗಿ ಅರ್ಧ ಬೌಲ್ನಷ್ಟು ತುಪ್ಪ ತಗೊಂಡು ಕಲಸಿ ಇಟ್ಕೊಂಡೆ. ಕಲಸಿ ಎಲ್ಲ ಇಟ್ಟೆ, ಎಲ್ಲ ರೆಡಿ ಮಾಡಿದೆ. ಅದಾದಮೇಲೆ ಏನು ಮಾಡ್ಬೇಕಾಗಿತ್ತು, ಪಾಕಕ್ಕೆ ರೆಡಿ ಮಾಡ್ಕೋಬೇಕಾಗಿತ್ತಲ್ಲ. ಸೊ ಹಂಗಾಗಿ ಒಂದು ಬೌಲ್ನಷ್ಟು ಎಣ್ಣೆ ಬೇಕಂತ ಹೇಳಿದ್ರು ಅದಕ್ಕೆ. ಹಾಗಾಗಿ ಒಂದು ಅರ್ಧ ಬೌಲ್ ಹಿಟ್ಟು ತೊಗೊಂಡಿದ್ದೆ ಅಂದ್ರೆ ನಾನು ಒಂದು ಅರ್ಧ ಬೌಲ್ನಷ್ಟು ಆಯಿಲ ತಗೋಬೇಕಾಗಿತ್ತು. ಶೆಣೆಕಾಗಿದ್ರೆ ನಾನು ಒಂದೇ ಬೌಲ್ನಷ್ಟು ಎಣ್ಣೆ ಇಟ್ಟುಬಿಟ್ಟೆ. ಹಾಗಾಗಿ ಅದು ಅಲ್ಲೇನ ನನ್ನ ಕೈ ಕೊಟ್ಟಂಗೆ ಆಗ್ಬಿಡುತ್ತೆ. ಎಣ್ಣೆನ ಸೈಡಿಗೆ ಕಾಯಕ್ಕೆ ಇಟ್ಟೆ. ಎಣ್ಣೆನ ಸೈಡಿಗೆ ಕಾಯಕ್ಕಿಟ್ಟು ಏನು ಮಾಡಿದೆ, ಆಮೇಲೆ ಪಾಕಕ್ಕೆ ರೆಡಿ ಮಾಡ್ಕೊಂಡ್ರಾತು ಅಂಥೇಳಿ ಎಣ್ಣೆ ಕಾಯ್ಲಾಕ, ಎಣ್ಣೆ ಚಲೋ ಕುದೀತಿರ್ಬೇಕಂತದು ಎಣ್ಣೆ ಅಲ್ಲಿ ಪಾಕ ರೆಡಿ ಆಗೋದ್ರೊಳಗನ. ಹಾಗಾಗಿ ಏನು ಮಾಡಿದೆ, ಸ್ವೀಟನ್ನು ಕರೆಕ್ಟ್ ತೊಗೊಂಡೇನಿ, ಸೀನು ಮಾತ್ರ ಹಂಗನ ಬಂದೈತಿ, ಚಲೋನ ಬಂದೈತಿ ಸೀನು. ಒಂದು ಅರ್ಧ ಬೌಲ್ನಷ್ಟು ಸಕ್ಕರೆ ತೊಗೊಂಡೆ. ಸಕ್ರೆ ಒಂದು ಅರ್ಧ ಬೌಲ್ನಷ್ಟು ತೊಗೊಂಡೆ. ಮತ್ತು ನೀರೂ ಅಷ್ಟೇ ಹೇಳಿದ್ರು ಅವರು, ಜಾಸ್ತಿ ತೊಗೋಬ್ಯಾಡ್ರಿ, ಒಂದು ಬೌಲ್ ಹಿಟ್ಟು ತೊಗೊಂಡ್ರೆ ಮುಕ್ಕಾಲ್ನಷ್ಟು ನೀರು ತೊಗೋರಿ ಅಂತ ಹೇಳಿದರು. ಹಾಗಾಗಿ ಒಂದು ಬೌಲಿನ ಮೇಲೆ ಒಂದು ಕಾಲು ಬಟ್ಲದಷ್ಟು ನೀರು ಹಾಕಿದೆ. ನೀರನ್ನು ಹಾಕಿ ಚೆನ್ನಾಗಿಯೇ ಪಾಕನೂ ಚೆನ್ನಾಗಿನ ಬಂತು. ಇಲ್ಲಿವರೆಗೂ ಚಲೋನ ಬಂತು ನೋಡ್ರಿ ನನ್ಗೆ. ಪಾಕಕ್ಕೆ ಸಕ್ರೆ ಸ್ವೀಟನ್ನು ಚಲೋ ಬಂತು. ಮತ್ತು ಪಾಕ ಒಂದು ಎಳೆ ಬರ್ಬೇಕು ಅಂತ ಹೇಳಿದ್ರು, ಒಂದು ಎಳಿನೂ ಚಲೋ ಬಂತು. ಅದಾದಮೇಲೆ ಕಲಸಿಟ್ಕೊಂಡಿರೋದು ಏನಾತು, ಅದನ್ನು ಹಾಕೋವರೆಗೂ ಒಂದು ಲೆವೆಲಿಗೆ ಕರೆಕ್ಟಾಗಿನ ಬಂತದು.
ನಾನು ಮಾಡಿರೋ ಮಿಸ್ಟೇಕ್ ಏನಂದ್ರೆ ಮುಂದೆ ಹೇಳ್ತಾನೆ ಬರ್ರಿ, ನಿಮ್ಮ ಜೊತೆಗೆ ಹೇಳ್ಕೊಬೇಕಲ್ಲ ನಾನು ಹೇಳ್ಕೊಂಡ್ರೆ ಅದಕ್ಕೆ. ಸೊ ಹಿಂಗೆ ಚಲೋ ಮಾಡಿ ಕುದಿಬೇಕು ನೀರು ಅಂತ ಹೇಳಿದ್ರು. ಚಲೋ ಮಾಡಿ ನೀರೂ ಕುದೀತು. ಒಂಥರ ಸಕ್ಕರೆ ಎಲ್ಲ ಹೋಗಿ ಪಾಕ ಒಂಥರ ಗಟ್ಟಿಯಾಗಿನ ಬರೋ ಥರನ ಚಳ್ಳ ಮಳ್ಳ ಚಳ್ಳ ಮಳ್ಳ ಚಳ್ಳ ಮಳ್ಳ ಕುದಿಸ್ಕೊಂಡೆ. ಪಾಕನೂ ಬಂತು. ಏನಿಲ್ಲ, ಒಂದು ಎಳೆ ಬರ್ಬೇಕು ಅಂತ ಹೇಳಿದ್ರು, ಒಂದು ಎಳಿನೂ ಬಂತದು. ಒಂದು ಎಳೆ ಬಂದ ಮೇಲೆ ಕಲ್ಸಿಟ್ಕೊಂಡಿರೋ ಹಿಟ್ಟನ್ನ ಹಾಕ್ಬೇಕಾಗಿತ್ತಂತ. ಒಂದು ಎಳೆ ಅಂತ ಹೇಳಿದ್ರೆ ಅದು ಒಂದು ನೀಟಾಗಿ ಬರಕ್ಕೆ ಕುಂತಿದ್ದಿಲ್ಲ, ಹಾಗಾಗಿ ಇನ್ನೂ ಒಂಚೂರು ಕುದಿಲ್ ತಡಿ ಅಂತ ಹೇಳಿ ಕುದಿಯಾಕೆ ಬಿಟ್ಟೆ ನೋಡ್ರಿ. ಒಟ್ಟಲ್ಲಿ ನಾ ಮಾಡಿರೋ ತಪ್ಪು ಮಾತ್ರ ನೀವು ಯಾರೂ ಮಾಡಕ್ಕೆ ಹೋಗಬೇಡ್ರಿ. ನಿಮ್ಗೆಲ್ಲರಿಗೂ ಬರ್ತಿರ್ತೈತಿ ಅನಿಸ್ತೈತಿ ಮೇ ಬಿ. ನಾನೇ ಒಂದು ಸ್ವಲ್ಪ ಏನಂದರೆ ಭಾಳ ಚಲೋ ಬಂದಿದ್ದು ಲಾಸ್ಟಲ್ಲಿ ಅದೇನೋ ಅಂತಾರಲ್ಲ, ಹಂಗಾಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ಇರಲಿ ಇರಲಿ, ಪರವಾಗಿಲ್ಲ. ಫಸ್ಟ್ ಟೈಮ್ ಮಾಡಿದ್ರೂ ಯಾರೂ ಪರ್ಫೆಕ್ಟಾಗಿ ಮಾಡೋಂಗಿಲ್ಲ ಅಂತ ಮೊದಲನೇ ಸಲ ಮಾಡಿದಾಗ. ಬಟ್ ನಂದು ಸ್ವೀಟ್ ಆಗಲಿ ಅದು ಫೈನಲ್ವರೆಗೂ ಬಂದೈತಿ. ಬಟ್ ಏನು ಅದು ಸ್ವೀಟೂ ಬಂದೈತಿ, ಬಟ್ ಅದನ್ನ ಕೊಯ್ಯೋಕ್ಕಾಗಿಲ್ಲ ಅಷ್ಟೇ, ನನಗೆ ಪೀಸ್ ಪೀಸ್ ಥರ ಮಾಡೋಕ್ಕಾಗಿದ್ದಿಲ್ಲ. ಕಲ್ಸಿಟ್ಕೊಂಡಿದ್ನೆಲ್ಲ ತುಪ್ಪ ಮತ್ತು ಹಿಟ್ಟು, ಬೇಸನಿನ ಹಿಟ್ಟನ್ನ ಒಂಚೂರು ಏನು ಹುರಿದಿಟ್ಟಿದ್ನಲ್ಲ, ಅದನ್ನು ಕಲಸಿಟ್ಟಿದ್ನೆಲ್ಲ ನೀಟಾಗ ಕಲಸಿಟ್ಟಿದ್ರಿಂದ ಅದೇನು ಗಂಟಾಗ ಅಂತಂದು ಗಂಟೇನು ಆಗಂಗಿಲ್ಲ ಅಂತ್ರಿ ಕಲಸಿಟ್ಟರೆ ಹೊಡ್ತಕ್ಕೆ. ಹಾಗಾಗಿ ಏನು ಮಾಡಿದೆ, ಪಾಕಕ್ಕೆ ಅದನ್ನು ಕಲಸಿಟ್ಟರೆ ಹಿಟ್ಟನ್ನ ಚೆನ್ನಾಗಿ ಕಲಸಿದೆ ನೋಡಿರಿ. ಮಾತ್ರ ಚಲೋ ಬಂತು ನೋಡಿರಿ. ಇಲ್ಲಿವರೆಗೂ ಅಂದ್ರೆ ಭಾಳ ಚಲೋನ ಬಂತು. ಇದೆಲ್ಲ ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಕಲಸಿ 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 ಹಾಕಿದೆ. ನಾನು ಶಾಣೆಕಾಗಿದ್ರೆ ಇನ್ನೊಂದು ಬಟ್ಲಿ ಎಣ್ಣೆ, ಒಂದೇ ಬಟ್ಲಿ ಎಣ್ಣೆ ಹಾಕೇನಿ ನಾನು. ಇನ್ನೊಂದು ಅರ್ಧ ಬಟ್ಲಿ ಎಣ್ಣೆ ಹಾಕಿಬಿಟ್ಟಿದ್ರೆ ನನ್ನಂಥ ಮೈಸೂರು ಪಾಕ್ ಮಾಡಾರ ಯಾರಿಲ್ಲ ಅಂತ ಸಖತ್ತಾಗಿ ಬಾಯಾಗೂ ಅಷ್ಟು ನಿಜವಾಗ್ಲೂ ಮಳಲ್ ಮಳಲ್ ಥರ ಸಖತ್ತಾಗಿ ಬಂದೈತಿ. ಬಟ್ ಏನಾಗೈತಿ ಅಂತ ಹೇಳಿದ್ರೆ ಪೀಸ್ ಥರ ಮಾಡೋಕ್ಕಾಗಿಲ್ಲ ಅನ್ನೋದು ಒಂದು ಬಿಟ್ರೆ ಒಂದೇ ಥರ ಸ್ಪೂನ್ ತಗೊಂಡು ತಿನ್ಬೋದು ಅಷ್ಟೆ. ಒಂದೊಂದು ಒಂದೊಂದು ಪೀಸ್ ಥರ ಮಾಡೋಕೆ ಒಂದೇ ಆಗಿಲ್ಲ ನನಗೆ ಮಾತ್ರ. ನೋಡಿರಿ, ಈ ಥರ ಪೂರ್ತಿ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡು ಅದಾದಮೇಲೆ ಕುದೆ ಕುದೆ ಎಣ್ಣೆನ ಹಾಕಬೇಕಾಗಿತ್ತು. ಕುದೆ ಎಣ್ಣೆನೂ ಹಾಕಿದೆ. ಸೊ ನೀಟಾಗಿ ಚೆನ್ನಾಗಿ ಬಂತು. ಇಟ್ಕೊಂಡಿರೋ ಎಣ್ಣೆ ಅಷ್ಟನ್ನು ಹಾಕಿದೆ. ಮಾತ್ರ ಒಂಥರ ಚೆನ್ನಾಗಿಯೇ ಬರ್ತಾ ಬರ್ತಾ ಒಂಥರ ಚೆನ್ನಾಗಿ ಬರಾಕುಂತು. ಓ ನಂದು ಏನೋ ಮೈಸೂರು ಪಾಕ್ ಫೈನಲಿ ಬಂತು ಬಿಡು ಅನ್ನೋ ಒಂದು ನಾನು ಮೈಂಡ್ ಸೆಟ್ನಾಗ ಬಂದುಬಿಟ್ಟೆ. ಮೈಂಡ್ ಸೆಟ್ನಾಗ ಬಂದನಿ ಅಂತಂದ್ರೇನು, ಆ್ಯಕ್ಚುಲಿ ಬಂತದು ಚಲೋನ ಬಂತು ಮಳಲ್ ಮಳಲ್ ಥರ. ಬಟ್ ಏನಂತ ಹೇಳಿದ್ರೆ ಇದು ಮಳಲ್ ಮಳಲ್ ಥರ ಬರಾಕತ್ತತಿ ಅಂದಾಗ ಒಂದು ಸ್ವಲ್ಪ ಅದ್ರೊಳಗೆ ಆಯಿಲ್ ಉಳಿಬೇಕಾಗಿತ್ತು. ಬಟ್ ಆಯಿಲ್ ಉಳಿಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಒಂದೇ ಒಂದು ಬಟ್ಲು ಆಯಿಲ್ ತೊಗೊಂಬಿಟ್ಟೆ. ದಯವಿಟ್ಟು ಈ ಕೆಲಸ ಮಾತ್ರ ಮಾಡಬೇಡ್ರಿ. ಯಾವ ಅಳತಿ ಒಳಗೆ ನಾವು ತೊಗೊಂಡಿರ್ತೀವಿ ಅದ ಅಳತಿ ಒಳಗೆ ನಾವು ಆಯಿಲ್ನ ಹಾಕಿದ್ರೆ ಶಾಣ್ಯರು ನಾವು. ನನಗೆ ಆಯಿಲ್ ಜಾಸ್ತಿ ಅಂದ್ರೆ ನಿಮ್ಗೆ ಗೊತ್ತೈತೆ ನಾವು ಆಯಿಲ್ ಎಷ್ಟು ಕಡಿಮೆ ಮಾಡ್ತೀವಿ ತಿನ್ನೋದು ಉಣ್ಣೋದ್ರಾಗ ಅಂತಂದು. ಹಾಗಾಗಿ ಫಸ್ಟ್ ಟೈಮ್ ಮಾಡಾಕತ್ತನಲ್ಲ ಮತ್ತು ಆಯಿಲ್ ಉಳಿದ್ಬಿಟ್ರೆ ಹೆಂಗೆ ಅನ್ನೋ ಒಂದು ಇದ್ರೊಳಗೆ ಒಂದೇ ಬೌಲ್ ಆಯಿಲ್ ತೊಗೊಂಬಿಟ್ಟು ನಾನು. ಅವ್ರು ಹೇಳಿದ್ರು ಆಯಿಲ್ ಕಡಿಮೆ ಆದಷ್ಟು ಗಟ್ಟಿ ಆಕತ್ರಿ, ಮತ್ತು ಮಳಲ್ ಮಳಲ್ ಥರ ಬರಂಗಿಲ್ಲ ಗಟ್ಟಿ ಅಂತ ಹೇಳಿದ್ರು.
ಅವ್ರು ಹೇಳಿದ್ರು ಗಟ್ಟಿ ಅಂತ
ಆಯಿಲ್ನ ಸ್ವಲ್ಪ ಜಾಸ್ತಿ ಇದ್ರನ ಚಲೋ ಮೆತ್ತಗೆ ಬರ್ತೈತಿ ಅಂತ ಅಂದಿದ್ರು. ನಾನು ಆಯಿಲ್ ಜಾಸ್ತಿ ಆಗ್ಬಿಡ್ತೈತೇನೋ, ಇಲ್ಲಿ ನೋಡ್ರಿ ಹಿಂಗೆ ಆಯಿಲ್ ಉಳ್ಯಾಕುಂತತಿ ಆಲ್ರೆಡಿ, ಅಲ್ಲದು ಮಳಲ್ ಮಳಲ್ ಥರ ಬಂದಿತ್ತು. ಹಾಗಾಗಿ ಬಟ್ ಒಂದು ಸ್ವಲ್ಪ ಸ್ಟಾರ್ಟಿಂಗನ ನಾನು ಆಯಿಲ್ ಕಡಿಮೆ ತೊಗೊಂಬಿಡೋನು ಅನ್ನೋ ಮೈಂಡ್ ಸೆಟ್ನಾಗ ಆಯಿಲ್ ಕಡಿಮೆ ಹಾಕಿಬಿಟ್ಟೆ. ಅದು ಕುದಿಸ್ತೇವೆ ಅಂದಮೇಲೆ ಅದು ಒಂದು ಸ್ವಲ್ಪ ಪ್ರಮಾಣ ಆವಿ ಆಗೇ ಬಿಟ್ರೆ, ಕುದ್ದಿರೋ ಹೊಡೆತಕ್ಕೆ ಒಂದು ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿರ್ತೈತೆ ಅದು. ಸೊ ಹಂಗಾಗಿ ಇನ್ನೊಂದು ಅರ್ಧ ಬಟ್ಲ ತಗೊಂಬಿಟ್ಟಿದ್ರೆ ಹೇಳ್ತೇನೆ ರೀ ನನ್ನ ಮೈಸೂರು ಪಾಕ್ ಮಾತ್ರ ಸಖತ್ತಾಗಿ ಬರೋದು ಪೀಸ್ ಪೀಸ್ನಂಗೆ. ಬಟ್ ಮಳಲ್ ಮಳಲಾಗಿ ಮಾತ್ರ ಭಾಳ ಚೆನ್ನಾಗಿ ಬಂದೈತಿ, ಟೇಸ್ಟ್ ಮಾತ್ರ ಸಖತ್ತಾಗೈತಿ. ಇತ್ಲಾಗ ಸ್ವೀಟೂ ಆಗಿಲ್ಲ, ಇತ್ಲಾಗ ಸ್ವೀಟ್ ಕಡ್ಮೆನೂ ಆಗಿಲ್ಲ, ಒಂಥರ ಚೆನ್ನಾಗಾಗಿತ್ತು. ಬಟ್ ಏನಂತ ಹೇಳಿದ್ರೆ ಈ ನಮ್ನಿ ಆಗ್ಬಿಟ್ಟೈತೆ ನೋಡ್ರಿ ನನ್ನ ಮೈಸೂರು ಪಾಕು. ಮೊದಲನೇ ಸಲ ಟ್ರೈ ಮಾಡೋಕ್ಕೆ ಹೋದೆ, ಬಟ್ ಪರವಾಗಿಲ್ಲ, ನನಗೆ ನಾನೇ ಶಬ್ಬಾಷ್ ಗಿರಿ ಕೊಟ್ಕೊತೀನಿ. ಯಾಕಂತ ಹೇಳಿದರೆ ಟೇಸ್ಟೂ ಚೆನ್ನಾಗಿ ಬಂದೈತಿ, ಬಟ್ ಏನು ಪೀಸ್ ಬಂದಿಲ್ಲ ಅನ್ನೋ ಒಂದು ಬೇಜಾರು ಬಿಟ್ರೆ ಬಾಯಾಗ ಮಾತ್ರ ಹಂಗೆ ಮಳಲ್ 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 ಥರ. ನನಗೆ ಏನಾಗೈತಿ ಅಂದ್ರೆ ಎಲ್ಲಿ ಹೋದ್ರೂ ಬರೀ ಈ ತುಪ್ಪದ ಮೈಸೂರು ಪಾಕನ ತಿಂದು ತಿನ್ನಂಗಿಲ್ಲ ನಾನು ಆ್ಯಕ್ಚುಲಿ ಕಡಿಮೆ. ಅದು ನೋಡಿ ನೋಡಿ ನೋಡೇ ಒಂಥರ ನನಗೆ ಬೇಜಾರಾಗಿ ಹೋಗ್ಬಿಟ್ಟಿತ್ತು ಮೈಸೂರು ಪಾಕಿನ ಮೇಲೆನ. ಹಾಗಾಗಿ ಎಲ್ಲರ ಜಾತ್ರೆಗೆ ಹೋದ್ರೆ ಮಾತ್ರ ಮೈಸೂರು ಪಾಕ್ ಜಾತ್ರೆಯಾಗಿಂದ ಮೈಸೂರು ಪಾಕ್ ಭಾಳ ಇಷ್ಟ ಅಂತ ಹಿಂದೆ ಒಂದು ಸಲ ಯಾವಾಗ ಎಲ್ಲೇ ಜಾತ್ರೆಗೆ ಹೋದಾಗ ತಗೊಬಂದಿದ್ದೆ. ಅದು ಗೊತ್ತಲ್ಲ ನಿಮ್ಗೆ, ಭಾಳ ದಿನದ್ವು ಅಂತ ಇಟ್ಕೊಂಡಿರ್ತಾರೆ, ಅಂತ ರುಚಿ ಅಂತ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದೆ, ಒಂದು 2-3 ಪೀಸ್ ಅಷ್ಟೇ ತಗೊಂಬಂದಿದ್ದೆ. ಬಟ್ ಹಾಗಾಗಿ ನಿನ್ನೆ ಒಂದು ವಿಡಿಯೋ ನೋಡಿದ್ನಿ ರೀ, ನೋಡಿ ಮೈಸೂರು ಪಾಕ್ ತಿನ್ಬೇಕಂತ ಭಾಳ ಆಸೆ ಆಗ್ಬಿಟ್ಟತ್ತು. ನಿನ್ನೆ ಮಾಡೋ ಅಂಥ ಶಕ್ತಿ ಒಳಗೆ ಇದ್ದಿದ್ದಿಲ್ಲ ನಾನು, ಹಾಗಾಗಿ ಇವತ್ತು ಒಂಚೂರು ಮಾಡೋಣ ಅಂಥೇಳಿ ಹಮ್ಮಿಕೊಂಡೆ. ನೋಡಿರಿ ನೋಡಿರಿ ಎಷ್ಟು ಚಲೋ ಬಂದೈತಿ ಅಂತ ಹೇಳಿದ್ರೆ ನಿಜ. ಈ ಟೈಮ್ನಾಗ ಇನ್ನೊಂದು ಅರ್ಧ ಬೌಲ್ ಆಯಿಲ್ ಬಿಸಿ ಮಾಡಿ ಹಾಕ್ಬಿಟ್ಟಿದ್ರೆ ಮಾತ್ರ ಖತರ್ನಾಕಾಗಿ ಆಗ್ತಿತ್ತು ನೋಡ್ರಿ ನನ್ನ ಮೈಸೂರು ಪಾಕ್. ನೋಡ್ರಿ ನೋಡಾಕನ ನೋಡ್ರಿ ಹಂಗೆ ಮಳಲ್ ಮಳಲ್ ಥರ ಇಷ್ಟು ಚೆನ್ನಾಗಿ ಬಂದೈತಿ. ಬಟ್ ಏನಂದ್ರೆ ಇಷ್ಟು ಮಳಲ್ ಐತಲ್ಲ, ಹಾಗಾಗಿ ಇಳುವಿ ಜಸ್ಟ್ ಒಲಿ ಒಂಚೂರು ಇಳುವಿ ಹಾಕಿದ್ರಾತು ಅನ್ನೋದ್ರಾಗನ ಆಲ್ರೆಡಿ ಡ್ರೈ ಆಗೇ ಬಿಡ್ತು ನೋಡ್ರಿ ಅದು. ಅಯ್ಯೋ ದೇವ್ರೇ, ಎಂಥ ಪರಿಸ್ಥಿತಿ ನೋಡ್ರಿ. ಈ ಥರ ಪರಿಸ್ಥಿತಿ ನಿಮ್ಗೆ ಯಾರಿಗಾದರೂ ಆಗಿತ್ತಾ ಅಂತ ಕಮೆಂಟ್ ಹಾಕ್ರಿ. ಬಟ್ ಇನ್ನೊಂದು ಸಲ ಮಾಡ್ತೀನಿ ರೀ, ಪರ್ಫೆಕ್ಟಾಗಿ ಮಾಡ್ತೀನಿ. ಯಾವಾಗಾರ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮಾತ್ರ ನೋಡ್ರಿ ಇಷ್ಟು ಇನ್ನೂ ಒಂದು ಸ್ವಲ್ಪ ಆಯಿಲ್ ಐತೆ ತಡಿ, ಒಂದು ಸ್ವಲ್ಪ ಡ್ರೈ ಮಾಡ್ಕೊಳನು ಅಂತ ಹೇಳಿ ಡ್ರೈ ಮಾಡ್ಕೊಂಡು ಇನ್ನು ತಾಟಿಗೆ ಒಂಚೂರು ಹಾಕಿ ತಟ್ಟನಪ್ಪ. ತಟ್ಟಾಕರ ಬರ್ತತನ, ಈಗ ಬರಂಗ ಇತ್ತದ. ಬಟ್ ಒಂದೇ ಒಂದು ನಿಮಿಷದಾಗನ ಅದು ಹೆಂಗೆ ಡ್ರೈ ಆತೋ ಏನೋ ದೇವರೇ ಬಲ್ಲರಿ. ನಾನಂತರೂ ನನಗೆ ಒಂಥರ ಐಜಿಗೆ ಆದಂಗೆ ಆಗ್ಬಿಡುತ್ತೆ ನೋಡ್ರಿ. ಇಷ್ಟು ಇನ್ನೂ ಅಲ್ಲಿ ನೀರು ಇದ್ದಂಗೆ ಇತ್ತದ ಒಂಚೂರು ತೆಗೆದು ಈ ತಾಟಿಗೆ ಹಾಕೋದ್ರಾಗ ನಾಳೆ ಮಳಲ್ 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 ಆಗೇ ಬಿಡ್ತದೆ. ಮಾತ್ರ ಸಖತ್ತಾಗಿತ್ತು ನನ್ನ ಮೈಸೂರು ಪಾಕು. ನನ್ನ ಮೈಸೂರು ಪಾಕಿನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ನಿಮ್ಗೆ ಯಾರಿಗಾದರೂ ಈ ಥರ ಆಗಿದ್ದರೆ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಯಾವಾಗಾದರೂ ಸಮಾಧಾನ ಆಗುತ್ತೆ ನನಗೆ.
ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ದಯವಿಟ್ಟು ನಾನು ಮಾಡಿರೋ ತಪ್ಪನ್ನ ಯಾರಾದರೂ ಹೊಸಬ್ರು ಮಾಡಿರಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಮೈಸೂರು ಪಾಕ್ ಮಾಡೋಕ್ಕೆ ಹೋಗಬೇಡಿ. ಮಾಡೋದಾದರೆ ನಾ ತೊಗೊಂಡಿರೋ ಒಂದು ಕಪ್ಪಲ್ಲಿ ಇನ್ನೊಂದು ಅರ್ಧ ಕಪ್ ಆಯಿಲ್ನ ಜಾಸ್ತಿ ತೊಗೊಳ್ಳಿ. ನೋಡೋಣ ಬರುತ್ತೇನೋ ಅಂತ ಟ್ರೈ ಮಾಡಿದೆ, ಆದರೂ ಬರಲೇ ಇಲ್ಲ. ಸೊ ನೋಡಿರಿ, ನೆಕ್ಸ್ಟ್ ಯಾವಾಗಾರ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ನನ್ನ ಮೈಸೂರು ಪಾಕ್ನ. ನಂಗೆ ನಿಜವಾಗ್ಲೂ ಅಳು ಬರಾಕುಂತಿಲ್ಲ, ನಗುನು ಬರಾಕುತ್ತೈತಿ. ಸೊ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗ್ನಾಗ ನೋಡ್ರಿ, ಈ ಥರ ಆಗ್ಬಿಟ್ಟಿತ್ತು ನಂದು ಮೈಸೂರು ಪಾಕು. ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಬರ್ರಿ, ಯಾವಾಗಾರ ಯಾರು ಈ ಕಡೆ ಬಂದಾಗ ಬರ್ರಿ, ನಮ್ಮ ಮೈಸೂರು ಪಾಕ್ ನೋಡ್ರಿ ಹ್ಯಾಂಗಾಗೈತಿ ಅಂಥೇಳಿ. ಸೊ ನೆಕ್ಸ್ಟ್ ಬೇರೆ ಯಾವ್ದಾರ ಚಲೋ ರೆಸಿಪಿನ ಮಾಡಿ, ಫಸ್ಟ್ ಟೈಮ್ ಮಾಡೋಕೆ ಹೋದ್ರೆ ಚಲೋ ರೆಸಿಪಿಗಳನ್ನ ಮಾಡಿ ಫೈನಲಿ ಚಲೋ ಮಾಡಿರ್ತಿದ್ದೆ. ಬಟ್ ಇದೊಂದು ಈ ಸಲ ಕೈ ಕೊಟ್ಬಿಟ್ಟೈತಿ. ಸೊ ಹಂಗಾಗಿ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನಂತ್ರಿ. ಸೊ ನನ್ನ ಮೈಸೂರು ಪಾಕ್ ನೋಡಿ ಯಾರು ಆಡ್ಕೊಳ್ಬೇಡ್ರಿ ದಯವಿಟ್ಟು. ರುಚಿ ಮಾತ್ರ ಸಖತ್ತಾಗಿತ್ತು ನೋಡ್ರಿ, ಇಷ್ಟು ಪೀಸ್ ಪೀಸ್ ಥರ ಚಲೋ ಬಂದಿತ್ತು. ನೋಡೋಣ, ಸಂಜೆ ಬಂದು ರಾಜುಗೆ ತೋರಿಸ್ತೀನಿ, ಅವರು ಏನು ಹೇಳ್ತಾರೆ ಅಂತ ನೆಕ್ಸ್ಟ್ ವ್ಲಾಗ್ನಾಗೆ ಹೇಳ್ತೀನಿ. ನನ್ನ ಈ ಮೈಸೂರು ಪಾಕ್ ವ್ಲಾಗ್ನ ಎಂಡ್ ಮಾಡ್ತೀನಿ.